Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ Nandgad ಗ್ರಾಮದಾಗ ನಾವದೇವಿ ಇವತ್ತ. Jai rayanna ಅಂದ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಲ್ಲರಿಗೂ ನಮಸ್ಕಾರಪ್ಪ ನಮ್ಮ ಮಂದಿಗೆ. ನಾನು ನಿಮ್ಮ Udal Manjyaa. ಇವತ್ತಿನ ವಿಡಿಯೋ ಸ್ಪೆಷಲ್ ಭಾಳ ಐತಿ. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಹೇಳೋದಂದ್ರೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತು ಬಂದೆವು 26 ಜನವರಿ ಪ್ರಯುಕ್ತ ನಂದಗಡಕ್ಕೆ. Nandgad ಅಂದ್ರೆ ನೆನಪು ಬರೋದು ಒಂದೇ ಮಾತು, Krantiveer sangoli rayanna ಪುಣ್ಯಭೂಮಿಗೆ ಬಂದೆವು. ಹಂಗಂತ ಹೇಳತ್ರ ಮಿಸ್ಯೂಸ್ ಮಾಡಿ ಒಂದೇ ಕೊಡ್ರಿ, ಇಬ್ಬರು ಒಂದೇ ರೀ. ವಿಡಿಯೋದಾಗ ಹಂಗೆ ಇರ್ರಿ, ಮುಂದೆ ನಿಮಗೆ ಅಷ್ಟೇ ಸ್ವಲ್ಪ ಅದ್ರಾಗ ಮಾಹಿತಿ ಸ್ವಲ್ಪ ತಿಳಿಸ್ಕೋತ ಹೋಗ್ತಾನೋ, ಕಂಟಿನ್ಯೂ ಇರ್ರಿ ವಿಡಿಯೋದಾಗ.
ನಮ್ಮ ಸಂಗೊಳ್ಳಿ ರಾಯಣ್ಣನ ನೋಡಾಕ, ದರ್ಶನ ಮಾಡ್ಕೊಳಕ ಸಣ್ಣ ಹುಡುಗರು, ದೊಡ್ಡವರು, ಮುದುಕರು, ಮುದುಕಿಯರು ಭಾಳ ಜನ ಬಂದರು. ನಮ್ಮಂತ ವಿಡಿಯೋ ಮಾಡೋರು ಭಾಳ ಜನ ಬಂದರು.
ಈ ಕಡೆ ಇದ್ರಿ
ಗಂಡು ಬೆಳಗಾವಿ ಜಿಲ್ಲಾದಾಗ ಬೈಲಹೊಂಗಲ ತಾಲೂಕ ಪೈಕಿ ಶಗ್ಗುಲ ದಿವಸಲ್ಲಿ ಕಿತ್ತೂರ್ ನಾಡಾಗ ರಾಯಲ್ ಹುಟ್ಟಿ ಬಂದಾನು ಗೊಲ್ಲರ್ ಮನ್ಯಾಗ, ತಾಯಿಗೆ ಚೌಲು ಹೊಟ್ಯಾಗ, ಲಿಂಗರ ಎಲ್ಲ ಪೂರು ಪಲ್ಲವಾಗ ವಾಲಿ ಕಾರ್ಕಿ ತೋರ ವಂಶಕ್ಕಾಗ ಕಿರ್ಕೊರ್ರಿ ಕಿತ್ತ ಪಡಲದಾಗ ಬ್ರಿಟಿಷರು ಬಂದಾಗ ದೇಶದ ಮನ್ಯಾಗ ಮಲ್ಲಪ್ರಭ ನದಿಯಾಗ.
ಎಲ್ಲರಿಗೂ ನಮಸ್ಕಾರ. 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. Sangoli rayanna ಉತ್ಸವದ ಸಡಗರ ನಡ್ಲಿಕತ್ತದ Nandgad ಊರಾಗ. ವರ್ಷ ವರ್ಷ ಇದಕ್ಕಿಂತ ಹೆಚ್ಚು ಮುಂದಿನ ವರ್ಷ ಆಗ್ಲಿ ಅಂತ ಹೇಳಿ ನಾವು Sangoli rayanna ಕಡೆ ಆಶೀರ್ವಾದ ತಗೋಕ್ ಬಂದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವ್ರದಾ? ಬರ್ರಿ ಹೋಗೋಣ, ನಮ್ಮ ರಾಯಣ್ಣನ ದರ್ಶನ ಮಾಡ್ಕೊಂಡ್ ಬರೋಣ. ಮಸ್ತ್ ಬಗ್ಗೆ ಹಂಗ ನಿಮ್ಗೆ ಒಂದ್ ಸ್ವಲ್ಪ ಅಲ್ಲಿಂದ ಸ್ಟೋರಿ ಹೇಳ್ತಿರ್ತಾನೋ, ಹೋಗಿ ಬರೋಣ ಬರ್ರಿ.
ಪುಣ್ಯಭೂಮಿ ಸಂಗೊಳ್ಳಿ ರಾಯಣ್ಣನ ದೇವಾಲಯ ಅಂದ್ರೂ ತಪ್ಪಾಗಂಗಿಲ್ಲ ಈ ಸಮಾಧಿಗೆ.
ಒಳಗೆ ಫಸ್ಟ್ ಟೈಮ್ ಬಂದನು, ಒಳಗೆ ಎಂಟ್ರಿ ಕೊಟ್ಟ ಒಂಥರ ಏನೋ ಮೈಯಾಗ ಒಂಥರ ಜುಮ್ ಬಂದಂಗೆ ಆಗತೈತಿ.
ಈಗೆಲ್ಲ ಫುಲ್ ಎಲ್ಲ ಡೆವಲಪ್ ಆಗೈತಿ. ಇಲ್ಲಿ ಆಡಿಟೋರಿಯಂ ಎಲ್ಲ ಮಾಡಿದಾರು, ಗಾರ್ಡನ್ ಟಾಪ್ ಎಲ್ಲ ಮಾಡಿಬಿಟ್ಟಿದ್ದಾರೆ ಈಗ ಇಲ್ಲಿ. ಮತ್ತೆ ಈ ಸೈಡ್ ಐತಿ Krativeer sangoli Rayanna samadi. ಆಲದ ಮರ ಕಾಣಕತೈತಲ್ರಿ, ಅದ ಸಮಾಧಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ
ಜಯವಾಗಲಿ.
ನಮ್ಮ Sangoli rayanna ಬರೇ ಬದುಕಿದ್ದು ಬರೀ 35 ವರ್ಷ. 35 ವರ್ಷ ಒಳಗೆ ಈ ನಮೂನಿ ಬ್ರಿಟಿಷರನ್ನ ಕಾಡಿ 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 ಅವ್ರನ್ನ ಹುಚ್ಚಿಡಿಸಿದಂಥ ಏಕೈಕ ವೀರ ಅಂದ್ರೆ ನಮ್ಮ ಕ್ರಾಂತಿವೀರ Sangoli rayanna. 15 ಆಗಸ್ಟ್ ಮತ್ತು 26 ಜನವರಿ ನಮ್ಮ ದೇಶಕ್ಕೆ ಎಷ್ಟು ಇಂಪಾರ್ಟೆಂಟ್ ದಿನ ಅದಾವಂದ್ರೆ, ಆ ದಿನದಾಗ 15 ಆಗಸ್ಟಕ್ಕೆ ನಮ್ಮ Sangoli rayanna ಹುಟ್ಟಿದ್ರು. 26 ಜನವರಿಗೆ ನಮ್ಮ Sangoli rayanna ಅವ್ರನ್ನ ಗಲ್ಲಿಗೇರಿಸಲಾಯ್ತು. Krativeer sangoli Rayanna samadi. ರಾಯಣ್ಣನ ಭಕ್ತರಾದಂಥ ನಾವೆಲ್ಲರೂ ಈ ಥರ ತೆಂಗಿನಕಾಯಿ ತೊಟ್ಟಲ ಅದು ಕಟ್ತಾರ. ಯಾಕಪ್ಪ ಅಂತಂದ್ರೆ ಹುಟ್ಟಿರ ನಿನ್ನಂಥ ಮಗ ಹುಟ್ಲಿ, ಮತ್ತು ಅವ್ರದ್ದು ಏನಾದರೂ ಬೇಡಿಕೆ ಐತಂದ್ರೂ ಅದು ಬೇಡ್ಕೊಂಡ ಈ ಥರ ತೆಂಗಿನಕಾಯಿ ಕಟ್ಟಿ ಹೋಗ್ತಾರಂತ ಬೈ. ಮತ್ತು ಏನಪ್ಪ ಅಂತಂದ್ರೆ ಭಾಳ ಮಂದಿದ ಬೇಡ್ಕೊಂಡಿದ್ದೆಲ್ಲ ಕೆಲಸ ಸಕ್ಸಸ್ ಆಗೈತೆ ಅಂತ. Sangoli rayanna ಅವ್ರನ್ನ ಗಲ್ಲಿಗೇರಿಸಿದ ಬಳಿಕ ಇಲ್ಲಿ ತಂದು ಸಮಾಧಿ ಮಾಡ್ತಾರೆ. ಅವಾಗ ಅವ್ರ ನೆನಪು ಮತ್ತು ಅವ್ರು ಸದಾ ನಮ್ಮ ಜೊತೆ ಜೀವಂತವಾಗಿರ್ಲತ್ತ ಆ ಭರವಸೆ ಮೇಲೆ ಅವ್ರ ಆತ್ಮೀಯ ಗೆಳೆಯನಾದ ಬಿಜ್ಗೆತ್ತಿ ಚನ್ನಬಸಪ್ಪ ಒಂದು ಆಲದ ಸಸಿಯನ್ನು ನೆಡ್ತಾನ. ಆ ಸಸಿ ಇವತ್ತು ಇದು ದೊಡ್ಡ ಮರ ಆಗಿ ಬೆಳೆದ್ ನಿಂತೈತಿ. ನಮಗೆಲ್ಲರಿಗೂ ಆಶೀರ್ವಾದ ಕೊಡಾಕ ದಾರಿ ಆಗೈತಿ. ಆ ಚನ್ನಬಸಪ್ಪ ಮಾಡಿದ ದೊಡ್ಡ ಕೆಲ್ಸಕ್ಕೆ ಒಂದು ಸಲಾಮ್ ಇರಲಿ ಬೈ. ನೋಡ್ರಲ್ಲ, ಒಂದು ದೇವಸ್ಥಾನ ಮುಂದೆ ಇರ್ತೈತ್ರಿ ಈ ಥರ ಪೂಜೆ ಸಾಮಾನಾಗಲಿ, ಫೋಟೋಗಳಾಗಲಿ, ಪೂಜೆ ತೆಂಗಿನಕಾಯಿ ಮತ್ತು ಪ್ರಸಾದ ಆಗಲಿ, ಈ ಥರ ಎಲ್ಲ ಒಂದು ದೇವಸ್ಥಾನ ಮುಂದೆ ಇರ್ತೈತಿ. ಆದ್ರೆ ನಮ್ಮ Sangoli rayanna ಸಮಾಧಿ ಮುಂದೆ ಐತಂದ್ರ ಈ ಸಮಾಧಿನೂ ಒಂದು ದೇವಸ್ಥಾನಕ್ಕಿದ್ರು ಏನು ಕಮ್ಮಿ ಇಲ್ರಿ ಬೈ. ವಿನಯ್ ರಾಜ್ಕುಮಾರ್ ಅವ್ರವ್ರ ಪಿಕ್ಚರ್ ಪ್ರಚಾರ ಸಂಬಂಧ ನಮ್ಮ ಸೈಡ್ ಬಂದಿದ್ರು. ಅದಕ್ಕೆ Sangoli rayanna ಅವ್ರದ ದರ್ಶನ ಮಾಡ್ಕೊಂಡು ಹೋಗಕ್ಕೆ ಬಂದಿದ್ರಂತ. Krativeer sangoli rayanna. Sangoli Rayanna ಅವ್ರನ್ನ ಗಲ್ಲಿಗೇರಿಸಿದ ಈ Nandgad ಊರಾಗ. ಆ ಜಾಗ ನೋಡಾಕ ನಾವೀಗ ಹೊಂಟೇವಿ. ನೀವು ಬರ್ರಿ, ನೋಡ್ಕೊಂಬರ್ನು, ದರ್ಶನ ಮಾಡ್ಕೊಂಬರ್ನು.
ಇವ್ ನಮ್ಮ ದೋಸ್ತ ಆದರ್ಶ. ಇವನ್ ಇನ್ಸ್ಟಾಗ್ರಾಮ್ ಒಳಗೆ ಇವ್ ರೀಲ್ಸ್ ಮಾಡ್ತಾನು, ಬ್ಲಾಗ್ ಮಾಡ್ತಾನು. ಇವಂದಷ್ಟು ನೋಡ್ರಿ, ಇವಂಗ ಸಪೋರ್ಟ್ ಮಾಡ್ರಿ.
ಬೈ, ನಮ್ಮ ಉಡಾಳ ಮಂಜಿಯವರ ನಮ್ಮ ಲಿಂಕ್ ಡಿಸ್ಕ್ರಿಪ್ಷನ್ ಲಿಂಕ್ದಾಗ ಹಾಕಿರ್ತಾರೋ, ಎಲ್ಲಾರು ನೋಡ್ರಪ್ಪ. ನಮ್ಮ ಆದರ್ಶ್ ಕಿಚ್ಚ ಅಂತ ಐತ್ರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ.
ಹಾಂ, ಈಗ ನಾವು ನೋಡಿ ಬಂದು ನೋಡ್ರಿ ಅಣ್ಣ, ಅದೈತಿ Sangoli rayanna ವರ ಸಮಾಧಿ. ಈಗ ನಾವು ಬಂದೆವು ಇಲ್ಲಿ Sangoli rayanna ವರಿಗೆ ಆ ಹುಚ್ಚುಳ ಮಗಳು ಬ್ರಿಟಿಷರ ಗಲ್ಲಿಗೇರಿಸ್ಯಾರ ನೋಡ್ರಿ, ಆ ಆಲದ ಮರಕ್ಕೆ ನಾವೀಗ ಬಂದೆವು. ನೋಡೋಣ ಬರ್ರಿ, ದರ್ಶನ ತಗೊಂಡು ಹೋಗೋಣ ಬರ್ರಿ ಇಲ್ಲಿ.
26 ಜನವರಿ 1831ರೊಳಗ ಆ ಕೆಂಪು ಕೋತಿ ಬ್ರಿಟಿಷರ ಹುಚ್ಚುಳ ಮಕ್ಕಳ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಅಂಥ ವೀರ ಮನುಷ್ಯನ ಇಲ್ಲಿ ಗಲ್ಲಿಗೇರಿಸಿದಾರಂತ. ಆ ಜಾಗ ಇದ ಮತ್ತು ಆ ಗಿಡನೂ ಇದ. ಇಲ್ಲಿ ಬಂದ್ರೆ ಮನ್ಸಿಗೆ ಸ್ವಲ್ಪ ಭಾವುಕ ಆದಂಗೆ ಆಗ್ತೈತಿ, ಹಂಗೆ ಸಿಟ್ಟು ಬರ್ತೈತಿ. ಅಂಥ ದೊಡ್ಡ ಮನುಷ್ಯನ, ಅಂಥ ದೊಡ್ಡ ವೀರನ ಹೆಂಗೆ ಗಲ್ಲಿಗೇರಿಸ್ತಾರಂತ. ಸಂಗೊಳ್ಳಿ ರಾಯಣ್ಣರನ್ನ ಸಾರ್ವಜನಿಕರಾಗಿ ಗಲ್ಲಿಗೇರಿಸಿದಾರಂತ. ಆ ಟೈಮ್ ಒಳಗೆ ಇಲ್ಲಿ ಬಂದಂಥ ಸಾವಿರಾರು ಜನ ಗಲ್ಲಿಗೇರಿಸೋದು ನೋಡಿ ಅತ್ತ ಈ ನೆಲ ಎಲ್ಲ ತೋದಿತಂತ, ಅಷ್ಟೊಂದು ಕಣ್ಣೀರು ಹಾಕಿದ್ರಂತ ಜನ. ರಾಯಣ್ಣನಷ್ಟ ಅಲ್ದ ಅವನಿದ್ದಂಥ ಸಂಗಡಿಗರನು ಇದ ಗಿಡಕ್ಕ ಒಂದ ಸಮನೆ ಗಲ್ಲಿಗೇರಿಸಿದಾರಂತ ಬೈ. ನೂರಾರು ಜನ ಬ್ರಿಟಿಷರನ್ನ ಆ ಸಾವಿರಾರು ಜನ ತಡಿಬೋದಿತ್ತು, ಆದ್ರ ಆಗಿನ ಜನ ಹೆದರ್ತಿದ್ರಂತ ಬ್ರಿಟಿಷರಿಗೆ. ಈ ಸುತ್ತಮುತ್ತ ಇರೋ 14 ಎಕರೆ ಜಮೀನೆಲ್ಲ ಈಗ ಸಂಗೊಳ್ಳಿ ರಾಯಣ್ಣವ್ರದ ಜೀವನ ಚರಿತ್ರೆ ಮ್ಯೂಸಿಯಂ ಆಗೋದೈತೆ ಅಂತ ಬೈ. ಅವ್ರ ಬಗ್ಗೆ ಎಲ್ಲ ಇಲ್ಲಿ ಬಂದ್ರೆ ಎಲ್ಲ ಗುರ್ತಾಗ್ತೈತಿ. ಇನ್ನೊಂದು ಸ್ವಲ್ಪ ದಿನ ಎಲ್ಲ ಕಂಪ್ಲೀಟ್ ಆಗ್ತೈತಿ ಅಂತ. ಅವಾಗ ಬಂದ ಮಸ್ತ್ ಬಗ್ಗೆ ಮತ್ತೊಂದು ಬ್ಲಾಗ್ ಮಾಡ್ಕೊಂಡು ಹೋಗೋನು.
ಯಪ್ಪ, ನಿನ್ನಂಥೋರ್ನ ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ, ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ ಯಪ್ಪ.
ವೀರ ಸೇನಾನಿ ಸಂಗೊಳ್ಳಿ ರಾಯಣ್ಣಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ.
ಓಕೆ, ಈ ವಿಡಿಯೋ ಇಲ್ಲೇ ಮುಗಿಸಿರ್ತಾನೋ, ನಿಮ್ಗೆ ಇಷ್ಟ ಆಗಿತ್ತಂತ ಅಂದ್ಕೊಂಡಿರ್ತಾನೋ. ಮತ್ತೆ ಸಿಗೋನು. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಾಗೋನು. ಬಾಯ್.